ಮಾತನಾಡಿಸಬಹುದಾ? ಪ್ರಧಾನಿ ನರೇಂದ್ರ ಮೋದಿ ಅವರು ಬರ್ತಿದ್ದಾರೆ ಅಂದ್ರೆ ಅವ್ರನ್ನ ನೋಡ್ಬೇಕು, ಹತ್ರದಿಂದ ಕಾಣಬೇಕು ಅನ್ನುವಂತ ಉತ್ಸಾಹ ಇರುತ್ತೆ, ಅವ್ರನ್ನ ಮಾತನಾಡಿಸಬಹುದಾ?
ಖಂಡಿತವಾಗ್ಲೂ ಶ್ರುತಿ, ನಾನು ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಸಾಕಷ್ಟು ಮಹಿಳಾ ಅಭಿಮಾನಿಗಳು ಇಲ್ಲಿ ನರೇಂದ್ರ ಮೋದಿ ಅವರನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅತಿ ಕಾತರದಿಂದ ಕಾಯ್ತಿದ್ದಾರೆ. ಮೇಡಮ್ ಹೇಳಿ, ಏನ್ ಹೇಳ್ತೀರಾ? ಪ್ರಧಾನಿ ನರೇಂದ್ರ ಮೋದಿ ಅವರು ಕಲಬುರಗಿಗೆ ಆಗಮಿಸ್ತಿದ್ದಾರೆ, ಎಷ್ಟು ಖುಷಿ ಆಗ್ತಿದೆ?
ಬಹಳ ಖುಷಿ ಆಗ್ತಾ ಇದೆ.
ಯಾಕೆ?
ಅವರು ನಮಗೆ ಈಗ ದೇವ್ರಿಗಂತೂ ನಾವು ನೋಡಿಲ್ಲ, ನಮಗೆಲ್ಲ ಒಳ್ಳೇದು ಮಾಡಿದ್ದಾರೆ ಅವರು. ಅದಕ್ಕೆ ನಾವು ಅವ್ರ ದೇವ್ರ ಥರ ನೋಡಿ ಅವ್ರಿಗೆ ನೋಡಬೇಕು, ಯಾವಾಗ ಅವ್ರು ಬರ್ತಾರ ಅವ್ರಿಗೆ ನೋಡಬೇಕು ಇದ್ದೀವಿ?
ಎಲ್ಲಿಂದ ಬಂದಿರಿ ಮೇಡಮ್?
ನಾವು ಗುಲ್ಬರ್ಗದವರು ಇದ್ದೀವಿ.
ನೀವೇನ್ ಹೇಳ್ತೀರಾ?
ನಮ್ಗೆ ಭಾಳ ಸಂತೋಷ ಆಗ್ತಾ ಇದೆ. ನಾವು ಮೋದಿ ಅವರಿಗೆ ಒಂದು ಜಬ್ ಜಬ್ ಜಗ್ ಮೇ ಭಾರ್ ಪಾಪ ಭಾರ್ ಕಾ ಬಡಬಡ್ ಹೋ ಜಾತಾ ಹೈ, ಉಸಿ ಬಚಾನೆ ಕೆ ಹಿ ಖಾತಿರ್ ಅವತಾರಿ ಹೋ ಆತಾ ಹೈ. ಈಗ ಇವರು ನನ್ಗನಿಸ್ತದೆ ಇವರು ಅವತಾರಿಯಾಗಿ ಬಂದು ನಮ್ಮ ದೇಶದ ರಕ್ಷಣೆ.
ಶ್ರೀರಾಮನ ಅವತಾರ ಇವರೇ ಅಂತ ಹೇಳ್ತೀರಾ? ಅಲ್ಲೊಬ್ರು ಅದೇ ಹೇಳ್ತಾ ಇದ್ದಾರೆ.
ಅದೇ ಶ್ರೀರಾಮನ ಅವತಾರ, ಶ್ರೀರಾಮ ಅಲ್ಲ ಶ್ರೀ ಹನುಮಂತನ ಅವತಾರ ಅಂತ ತಿಳ್ಕೊಡ್ತೀನಿ. ಹನುಮಂತರ ರಾಮನ ಸೇವೆ ಮಾಡಲಿಕ್ಕೆ ಅವರು ಜನ್ಮ ತಾಳಿದ್ದಾರೆ. ಅದಕ್ಕೆ ಹೌದು ರಾಮಮೂರ್ತಿ, ರಾಮಲಲಾನ್ ಮೂರ್ತಿ ಅದು ತಯಾರಾಗಿದೆ. ನಮಗೆಲ್ಲ ಅದರೆಲ್ಲ ದರ್ಶನ ಆಗಿದೆ ಅವರ ಭಾಗ್ಯದಿಂದ. ಮನೆಯಲ್ಲಿ ನಮಗೆ ಇಷ್ಟು ಸವಲತ್ತು ಇರಲಿಕ್ಕಿಲ್ಲ, ಅಷ್ಟು ಆಸ್ತಾ ಟ್ರೈನಲ್ಲಿ 2 ದಿವಸ ಹೋಗೋಕ್ಕೆ 2 ದಿವಸ ಬರೋಕ್ಕೆ ಇಷ್ಟು ನಮಗೆ ಎಲ್ಲ ಸವಲತ್ತು ಕೊಟ್ಟು 25 ಭೋಗಿ ಜನ ನಮ್ಮ ಅಯೋಧ್ಯೆಗೆ ಹೋಗಿ ನಾವೆಲ್ಲ ಲಲಾ ದರ್ಶನ ಮಾಡಿ ಕಾಶಿ ದರ್ಶನ ಮಾಡಿ ಬಂದಿದ್ದೀವಿ.
ಅಯೋಧ್ಯೆಗೆ ಹೋಗಿದ್ರ?
ಅದಕ್ಕಾಗಿ ನಮ್ಗೆ ಮೋದಿ ಅವರಂದ್ರೆ ತುಂಬಾ ಖುಷಿ ಇದೆ.
ಇದೆ ಹೇಳಿ ಮೇಡಮ್, ಏನ್ ಹೇಳ್ತೀರಾ? ಈ ಕ್ಷಣ ಇಷ್ಟು ಜನರು ಸೇರ್ಕೊಂಡಿದ್ದಾರೆ ಮೋದಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಏನ್ ಹೇಳ್ತೀರಾ?
ಸರ್, ನಮ್ಮದು ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಅಂತೇಳಿ ನಾವು ಕಲಬುರಗಿಯನ್ನು ಕರಿತೀವಿ. ಸೊ ಇಲ್ಲಿ ಸುಮಾರಷ್ಟು ಕೆಲಸಗಳಾಗಿದಾವ್ರಿ ಸರ್ BJP ಸರ್ಕಾರದಿಂದ. ಒಂದೇನು ಹೇಳಬೇಕು ಅಂದರೆ 130 ಕೋಟಿ ಜನಸಂಖ್ಯೆ ದಾಟಿ ಈಗೇನು 140 ಕೋಟಿ ಅಂತ ನಾವು ಹೇಳ್ತಾ ಇದ್ದೀವಿ. ಪ್ರತಿಯೊಬ್ಬ ಭಾರತೀಯರಿಗೂ ಇರೋದು ಒಂದೇ ಮಾತು, ಮೋದಿ ಸರ್ಕಾರ ಬರಬೇಕು, ನಮ್ಮ ಜನಸಂಖ್ಯೆ ಸರಿಯಾಗಿ 100% ಸರ್,
ಮೋದಿ ಸರ್ಕಾರ ಬರುತ್ತೆ
100% ಬರುತ್ತೆ. ನಾನು ಅಯೋಧ್ಯೆಗೆ ಹೋಗಿ ಬಂದಿದ್ದೀನಿ, ಅಲ್ಲಿ ರಾಮ್ಲಲ್ಲಾಗ ನೋಡಿ ಬಂದಿದ್ದೀವಿ. ಕಣ್ ತುಂಬ ರಾಮನ್ ನೋಡಿದ್ವಿ, ಅದು ತುಂಬಾ ಸಂತೋಷ ಆಯ್ತು. ಆದ್ರೆ ರಾಮನ್ ನೋಡಿದೀವಿ, ಈಗ ಶ್ಯಾಮನ್ ನೋಡ್ಬೇಕು ಅಂತ ಅನಿಸ್ತಾ ಇದೆ. ಅದಕ್ಕಾಗಿ ಮೋದಿ
ರಾಮನ್ ನೋಡಿದೀವಿ, ಶ್ಯಾಮನ್ ನೋಡ್ಬೇಕು.
ಶ್ಯಾಮನ್
ಅಲ್ಲ, ನಮ್ ಮೋದಿ ಅಂದ್ರೆ ಬಹಳ ಖುಷಿ.
ಏನ್ ಹೇಳ್ತೀರಾ? ಮೋದಿನ ನೋಡೋಕೆ ಕಣ್ ತುಂಬ್ಕೊಳ್ಬೇಕು ಅಂತ ಕಾಯ್ತಿದ್ದೀರಾ, ಏನ್ ಹೇಳ್ತೀರಾ?
ತುಂಬಾ ಖುಷಿಯಾಗಿದೆ ಸರ್, ಕಾಯ್ತಾ ಇದ್ದೀವಿ. 2 ಗಂಟೆ ಐತ್ರಿ ಸರ್ ಬಂದ್ ನಾವಿಲ್ಲಿ.
ನಾವು ಅವ್ರಿಗೆ ನೋಡ್ಬೇಕಂತ
ಮೋದಿ ಕಾಕರ್ ನೋಡ್ಬೇಕಂತ ಬಂದಿರಿ?
ಅವ್ರ ಸಲಕ್ಕೆ ಬಂದಿರಿ.
ಯಾವ ಊರಿಂದ ಬಂದಿರಿ?
ಆದರ್ಶ್ ನಗರ್ಲಿಂದ ಬಂದಿದ್ದೇವೆ.
ಈಗ ಎಷ್ಟು ಖುಷಿ ನಿಮ್ಗೆ ಇವಾಗ ಮೋದಿ ತಂದು ನೋಡ್?
ಖುಷಿ ಅದ, ನಮ್ಮ ಭಾಳ ಖುಷಿ ಆಗ್ಯದ ಮೋದಿ ಬರ್ತಾರಂದ್ರೆ.
ಶ್ರೀರಾಮನ್ ನೋಡಿದ್ರಿ?
ಶ್ರೀರಾಮನ ನೋಡಿದೇವ್ರಿ. ಈ ಮೋದಿಜಿ ಅವ್ರಿಗೆ ನೋಡ್ಬೇಕಂತ.
ಓಕೆ ಓಕೆ ದಿವೀತ್, ಓಕೆ ದಿವೀತ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಶ್ರೀರಾಮ್ ಬರ್ತಾರಂತ.
ಓಂ ಪ್ರಕಾಶ್ ಮಾಹಿತಿ ಕೊಡ್ತಾ ಇದ್ರು, ಎಲ್ಲರಿಗೂ ಕೂಡ ಧನ್ಯವಾದ.